ಎಸ್ ಮೈಸೂರು ಜಿಲ್ಲೆ Nanjangudu ತಾಲೂಕಿನ Hullahalli ಗ್ರಾಮದಲ್ಲಿ ವಿಶ್ವಗುರು ಶ್ರೀ ಬಸವೇಶ್ವರ ಜಯಂತಿಯೊಂದಿಗೆ ತ್ರಿವಿಧ ದಾಸೋಹಿ ಲಿಂಗೈಕ್ಯ ಸಿದ್ಧಗಂಗಾ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳವರ 119ನೇ ಜನ್ಮ ದಿನಾಚರಣೆ ಮತ್ತು ಹುಲ್ಲಹಳ್ಳಿಯ ಶಾಂತ ಮಲ್ಲಿಕಾರ್ಜುನ ಮಠದ ಲಿಂಗೈಕ್ಯ ಶ್ರೀ ಸದಾಶಿವ ಸ್ವಾಮಿಗಳವರ 105ನೇ ಜನ್ಮ ದಿನಾಚರಣೆ ಪ್ರಯುಕ್ತ ಆಯೋಜಿಸಿದ್ದ ಗುರುದ್ವಯರ ಭಾವಚಿತ್ರಗಳ ಮೆರವಣಿಗೆ ಸಂಭ್ರಮ, ಸಡಗರ ಹಾಗೂ ಶ್ರದ್ಧಾ ಭಕ್ತಿಯಿಂದ ಜರುಗಿತು. Hullahalli Veerashaiva Lingayat ಸಮಾಜ ಹಾಗೂ ಶ್ರೀ ಬಸವೇಶ್ವರ ಯುವ ವೇದಿಕೆ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಅದ್ದೂರಿ ಕಾರ್ಯಕ್ರಮದಲ್ಲಿ Hullahalli ಪಟ್ಟಣದ ವೀರಶೈವ ಲಿಂಗಾಯತ ಮಠದ ಮುಂಭಾಗದಿಂದ ಹೊರಟ ಅದ್ದೂರಿ ಮೆರವಣಿಗೆಗೆ ಶಾಂತ ಮಲ್ಲಿಕಾರ್ಜುನ ಕ್ಷೇತ್ರ ವಿರಕ್ತ ಮಠದ ಪೀಠಾಧ್ಯಕ್ಷರಾದ ಶ್ರೀ ಇಮ್ಮಡಿ ಚನ್ನಮಲ್ಲ ದೇಶಿಕೇಂದ್ರ ಸ್ವಾಮಿಗಳು ಶ್ರೀ ಬಸವೇಶ್ವರ ಪ್ರತಿಮೆಗೆ ಮಾಲಾರ್ಪಣೆ ಹಾಗೂ ಪುಷ್ಪಾರ್ಚನೆ ಮಾಡಿ ನಂತರ ನಂದಿ ಧ್ವಜಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಉತ್ಸವಕ್ಕೆ ಚಾಲನೆ ನೀಡಿದರು. ನಂತರ ಬಣ್ಣ ಬಣ್ಣದ ಹೂಗಳಿಂದ ಅಲಂಕರಿಸಲಾಗಿದ್ದ ಜಗಜ್ಯೋತಿ ಶ್ರೀ ಬಸವೇಶ್ವರರ ಪುತ್ಥಳಿ ಸೇರಿದಂತೆ ಶ್ರೀ ಶಿವಕುಮಾರ ಸ್ವಾಮಿಗಳು ಹಾಗೂ ಶ್ರೀ ಸದಾಶಿವ ಸ್ವಾಮಿಗಳವರ ಭಾವಚಿತ್ರಗಳನ್ನು ಟ್ರ್ಯಾಕ್ಟರ್ಗಳಲ್ಲಿ ಇರಿಸಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಲಾಯಿತು. ಮಂಗಳವಾದ್ಯ, ತಮಟೆವಾದ್ಯ, ನಂದಿಧ್ವಜ, ವೀರಗಾಸೆ, ಡೊಳ್ಳು ಕುಣಿತ, ಗಾರುಡಿಗೊಂಬೆ, ನಗಾರಿ ಸೇರಿದಂತೆ ವಿವಿಧ ಜಾನಪದ ಕಲಾ ತಂಡಗಳು ಹಾಗೂ ಅಲಂಕರಿಸಲಾದ ಜೋಡೆತ್ತುಗಳ ಮೆರವಣಿಗೆ ಉತ್ಸವಕ್ಕೆ ಮೆರುಗು ತಂದವು. ಮೆರವಣಿಗೆ ಸಂದರ್ಭ ಬೀದಿಯ ಹಿಕ್ಕೆಲಗಳಲ್ಲಿ ಮಹಿಳೆಯರು ಹಾಗೂ ಪುರುಷರು ಸೇರಿದಂತೆ ಭಕ್ತರು ಮೂವರು ದಾರ್ಶನಿಕರಿಗೆ ಪೂಜೆ ಸಲ್ಲಿಸುವ ಮೂಲಕ ತಮ್ಮ ಭಕ್ತಿ ಭಾವವನ್ನ ಮೆರೆದರು. Hullahalli ಪಟ್ಟಣವೂ ಸೇರಿದಂತೆ ಸುತ್ತಮುತ್ತಲಿನ ವಿವಿಧೆಡೆಯಿಂದ ಸಾವಿರಾರು ಭಕ್ತರು ಜಯಂತಿಯಲ್ಲಿ ಪಾಲ್ಗೊಂಡು ತಮ್ಮ ಭಕ್ತಿ ನಮನವನ್ನ ಸಲ್ಲಿಸಿದ್ರು.
ಕಾರ್ಯಕ್ರಮಕ್ಕೆ ಬಂದ ಎಲ್ಲ ಭಕ್ತರಿಗೆ ಸಮಾಜದ ವತಿಯಿಂದ ಪ್ರಸಾದ ವಿನಿಯೋಗ ಕೂಡ ಮಾಡಲಾಯಿತು. ಈ ಸಂದರ್ಭ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಶ್ರೀ ಇಮ್ಮಡಿ ಚನ್ನಮಲ್ಲ ದೇಶಿಕೇಂದ್ರ ಸ್ವಾಮಿಗಳು ಮಾತನಾಡಿ ಕಾರ್ಯಕ್ರಮದ ಬಗ್ಗೆ ವಿವರಿಸಿದರು.
ಸ್ವಲ್ಪ ಸ್ವಲ್ಪ.
ಈ ದಿನ ಜಗಜ್ಯೋತಿ ಬಸವೇಶ್ವರ ಜಯಂತಿ ಹಾಗೂ ತ್ರಿವಿಧ ದಾಸೋಹಿ ಸಿದ್ಧಗಂಗಾ ಮಠಾಧ್ಯಕ್ಷ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರ 119ನೇ ಜಯಂತಿ ಮಹೋತ್ಸವ ಹಾಗೂ Hullahalli ಶಾಂತಮಲ್ಲಿಕಾರ್ಜುನ ಕ್ಷೇತ್ರ ವಿರಕ್ತ ಮಠಾಧ್ಯಕ್ಷರಾದ ಲಿಂಗೈಕ್ಯ ಶ್ರೀ ನಿಪ್ರ ಸ್ವ ಸದಾಶಿವ ಮಹಾಸ್ವಾಮಿಗಳವರ 105ನೇ ಜನ್ಮ ದಿನಾಚರಣೆಯನ್ನು Hullahalli ಗ್ರಾಮದ ಸದ್ಭಕ್ತ ಮಹಾಶಯರು ಬಹಳ ವಿಜೃಂಭಣೆಯಿಂದ ಈ ಒಂದು ತ್ರಿವಿಧ ಉತ್ಸವ ಮೂರ್ತಿಯನ್ನು ಜಗಜ್ಯೋತಿ ಬಸವೇಶ್ವರ ಸಿದ್ಧಗಂಗಾ ಶ್ರೀ ಶಿವಕುಮಾರ ಸ್ವಾಮಿಗಳವರು ಸದಾಶಿವ ಸ್ವಾಮಿ ಉತ್ಸವ ಮೂರ್ತಿಯನ್ನು ಗ್ರಾಮದ ಪ್ರಮುಖ ರಾಜಬೀದಿಗಳಲ್ಲಿ ಉತ್ಸವಪೂರ್ವಕವಾಗಿ ಪೂಜಾ ಕೈಂಕರ್ಯಗಳನ್ನು ಸಲ್ಲಿಸಿಕೊಂಡು ಭಕ್ತರ ಸದಿಚ್ಛೆಯಂತೆ ಈ ಗ್ರಾಮದ ಶ್ರೇಯಸ್ಸಿಗಾಗಿ, ಸದ್ಭಕ್ತರ ಶ್ರೇಯಸ್ಸಿಗಾಗಿ, ಗ್ರಾಮದ ಅಭ್ಯುದಯಕ್ಕಾಗಿ, ಸುಖ ಶಾಂತಿ ನೆಮ್ಮದಿ ನೆಲೆಸುವುದಕ್ಕೋಸ್ಕರವಾಗಿ ಸದಾ ಸಮನ್ವಯವನ್ನು ಸಾರುವ ಇವನಾರವ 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 ಎಂದೆನಿಸದೆ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಎಂಬ ತತ್ವದ ಆದೇಶದೊಂದಿಗೆ ಈ ತತ್ವವನ್ನು ಜಗತ್ತಿಗೆ ಸಾರಿದಂತಹ ಜಗಜ್ಯೋತಿ ಬಸವೇಶ್ವರ ಜಯಂತಿಯನ್ನು.
ತ್ರಿಕಾಲದಲ್ಲೂ ಕೂಡ ಜ್ಞಾನಾನ್ನ ದಾಸೋಹವನ್ನು ನೀಡಿದಂತಹ ಶಿವಕುಮಾರ ಸ್ವಾಮಿಗಳವರ ಜನ್ಮ ದಿನಾಚರಣೆಯನ್ನು ಹಾಗೂ ಇದೇ ಗ್ರಾಮದ ಶ್ರೀ ಸದಾಶಿವ ಸ್ವಾಮಿಗಳವರ ಈ ಊರಿಗೆ ಪೂಜಾ ಕೈಂಕರ್ಯವನ್ನು ಸಕಲ ಸದ್ಭಕ್ತರಿಗೆ ಸದ್ಭಕ್ತಿಯನ್ನು ಸದ್ಬುದ್ಧಿಯನ್ನು ಆಶೀರ್ವಾದ ಮೂಲಕ ಕೊಟ್ಟಿರುವಂತಹ ಅವರ 105ನೇ ಜನ್ಮ ದಿನೋತ್ಸವವನ್ನು ಬಹಳ ಅತಿ ವಿಜೃಂಭಣೆಯನ್ನು ಎಲ್ಲ ಗ್ರಾಮದ ಪ್ರಮುಖರೆಲ್ಲರೂ ಸೇರಿ ವಿಜೃಂಭಣೆಯಿಂದ ಉತ್ಸವ ಮೂರ್ತಿಯ ಮೂಲಕವಾಗಿ ನಡೆಸುತ್ತಿದ್ದಾರೆ. ಈ ಉತ್ಸವ ಪ್ರತಿ ವರ್ಷವೂ ಕೂಡ ನಡ್ಕೊಂಡು ಬರ್ತಾ ಇದೆ. ಈ ವರ್ಷ ವಿಶೇಷವಾಗಿ ನಮ್ಮ ಗ್ರಾಮದ ನಮ್ಮ ಗುರುಗಳವರ ಆ ಉತ್ಸವ ಮೂರ್ತಿನ ಸೇರ್ಪಡೆಗೊಂಡಿದೆ. ಹಾಗೆ ವಿಜೃಂಭಣೆಯಿಂದ ಮನೆ ಮನೆಗಳಲ್ಲೂ ಪೂಜಾ ಕೈಂಕರ್ಯವನ್ನು ಕೊಟ್ಟು ಬಹಳ ಸುಖ ಸಂತೋಷದಿಂದ ತುಂಬ ಸೌಹೃದಯದಿಂದ ಈ ಉತ್ಸವವನ್ನು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸುಮಾರು ಸಂಜೆ 4-5 ಗಂಟೆ ತನಕ ಉತ್ಸವ ನಡೀತದೆ. ಆ ಉತ್ಸವ ನಡೆದಾದ ನಂತರ ಮಹಾಪ್ರಸಾದ, ಊಟ, ಭೋಜನ ಎಲ್ಲ ವ್ಯವಸ್ಥೆ ಇದೆ. ಹಾಗಾಗಿ ಸದ್ಭಕ್ತರೆಲ್ಲರೂ ಕೂಡ ಹೊರಗಡೆ ಹಳ್ಳಿಯಿಂದ ನಂದಿಕಂಬ, ಡೊಳ್ಳು ಕುಣಿತ, ಗೊಂಬೆ ಕುಣಿತ ಎಲ್ಲ ಜಾನಪದ ನೃತ್ಯದೊಂದಿಗೆ ಈ ಉತ್ಸವ ಮೂರ್ತಿಯನ್ನು ಬಹಳ ವಿಜೃಂಭಣೆ ನಡೆಸ್ತಾ ಇದ್ದಾರೆ. ಪ್ರತಿ ವರ್ಷವೂ ಕೂಡ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ನಮ್ಮ ಊರಿನ ಜನತೆಗೆಲ್ಲರಿಗೂ ಕೂಡ ಪಶು ಪಕ್ಷಿ ಆದಿ ಎಲ್ಲ ಜೀವ ಜಂತುಗಳಿಗೆಲ್ಲಕ್ಕೂ ಕೂಡ ಒಳ್ಳೇದಾಗಲು ಆಗುತ್ತೆ, ಆಗಬೇಕು ಅನ್ನೋ ಸದಾಶಯದಿಂದ ಈ ಒಂದು ಮಹಾ ಪೂಜಾ ಕೈಂಕರ್ಯವನ್ನು, ಉತ್ಸವವನ್ನು ಎಲ್ಲ ಹಮ್ಮಿಕೊಂಡು ಬಂದಿದ್ದಾರೆ. ಎಲ್ಲಕ್ಕೂ ಒಳ್ಳೇದಾಗಲಿ ಅಂತ ನಾನಾದರೂ ಭಾವಿಸಿ, ಆಶಿಸಿ, ಆಶೀರ್ವದಿಸಿ ನಮ್ಮೆಲ್ಲರಿಗೂ ಈ ಗ್ರಾಮದ ಜನರಿಗೆ.